ಆತ್ಮೀಯರೇ ನಮಸ್ಕಾರ, ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಶ್ರೀಮಂತರಲ್ಲಿ ಕೆಲವು ಕುಬೇರರ ಹೆಸರು ತಿಳಿದುಕೊಳ್ಳೋ ಪ್ರಯತ್ನ ಮಾಡೋಣ. ಕರ್ನಾಟಕದ ಕುಬೇರರು ಏನೆಲ್ಲ ಸಂಸ್ಥೆ ಹೊಂದಿದ್ದಾರೆ ಅದನ್ನ ಇವತ್ತು ನಾನು ನಿಮ್ಮೊಂದಿಗೆ ಹಂಚ್ಕೊಳ್ಳೋ ಪ್ರಯತ್ನ ಪಡ್ತೀನಿ. ಆತ್ಮೀಯರೇ, ಈ ಕುಬೇರರ ಹೆಸರು ಪ್ರತಿ ವರ್ಷ ಹಿಂದೆ ಮುಂದೆ ಓಡಾಡ್ತಾನೆ ಇರುತ್ತೆ. ಆದರೆ ಇವ್ರು ಯಾರೂ ಸ್ಪರ್ಧೆಗಿಳಿದು ನಾನು ಕರ್ನಾಟಕದ ಅತಿ ದೊಡ್ಡ ಶ್ರೀಮಂತ ಆಗಬೇಕು ಅಥವಾ ಭಾರತದ ಅತಿ ದೊಡ್ಡ ಶ್ರೀಮಂತ ಆಗಬೇಕು ಅಂತ ಕೆಲಸ ಮಾಡ್ತಿಲ್ಲ. ವ್ಯಾಪಾರ ವ್ಯವಹಾರ ನಡೆಸೋದು ಇಲ್ಲ. ಇವರುಗಳ ಶಿಸ್ತು ಹಾಗೂ ಸಂಯಮದಿಂದ ಅವರ ಕೆಲಸ ಅವರು ಮಾಡ್ತಾರೆ. ಹಾಗೆ ಅವರ ಸಂಸ್ಥೆ ಹಾಗೂ ಸಂಸ್ಥಾನವನ್ನು ಬೆಳೆಸ್ತಾನೆ ಇದ್ದಾರೆ. ಹಾಗೆ ದಾನ ಧರ್ಮ ಮಾಡ್ತಾನೆ ಇರ್ತಾರೆ. ಜೊತೆಗೆ ಎಡಗೈಲಿ ಕೊಟ್ಟಿದ್ದು ಬಲಗೈಗೆ ಗೊತ್ತಾಗಬಾರ್ದು ಅನ್ನೋ ಹಾಗೆ ಬದುಕಿ ಬಾಳಿ ತೋರಿಸಿದ್ದಾರೆ. ಅದೆಷ್ಟೋ ಜೀವಿಗಳಿಗೆ, ಜೀವನಗಳಿಗೆ ಜೀವನ ರೂಪಿಸ್ಕೊಳ್ಳೋ ದಾರಿಯ ಅವಕಾಶವನ್ನು ಕೊಟ್ಟಿದ್ದಾರೆ ಈ ಮಹಾನುಭಾವರು. ಅವರಲ್ಲಿ ಕೆಲವು ಸಾಧಕರ ಬಗ್ಗೆ ನನಗೆ ತಿಳಿದ ಮಾಹಿತಿ ನಿಮ್ಮೊಂದಿಗೆ ಹಂಚ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ನಾನು ನೀವು ಅವಕಾಶ ಹುಡುಕಿ ಆದರೂ ಸರಿ, ಅವಕಾಶ ಪಟ್ಟಾದರೂ ಸರಿ, ಅವ್ರ ಹಾಗೆ ಮುಂದೊಂದಿನ ಸಾಧನೆ ಮಾಡೋ ಪ್ರಯತ್ನ ಮಾಡೋಣ. ಆಶಾವಾದ ಇಟ್ಕೊಳ್ಳೋಣ, ಕಷ್ಟಪಟ್ಟು ಯಶಸ್ಸಿನ ಹಾದಿಗೆ ಹೋಗೋಣ. ಯಾಕಾಗಬಾರ್ದು? ಆತ್ಮೀಯರೇ, ಕೆಲವು ಮಾಹಿತಿ ಪ್ರಕಾರ ಸಾಧನೆಯ ಹಾದಿಯಲ್ಲಿ ಆಗಸಕ್ಕೆ ಏರಿದ ಕೆಲವು ಸಾಧಕರ ಹಾಗೂ ಅವರ ಸಂಸ್ಥೆಗಳ ಬಗ್ಗೆ ಕೆಲವೊಂದು ವಿಚಾರ, ಅವರ ಆಸ್ತಿ ವಿವರ ಈಗ ನೋಡೋಣ. ಗೆಳೆಯರೆ, ಕೆಲವರು ಹುಟ್ಟತಾನೆ ಶ್ರೀಮಂತರು, ಇನ್ನು ಕೆಲವರು ಹುಟ್ಟಿದ್ದು ಬಡವರಾಗಿಯೇ, ಆದರೆ ಕನಸು ಕಂಡಿದ್ದು ದೊಡ್ಡದಾಗಿ. ಹಾಗೆ ಆ ಸಾಧನೆಯ ಮೆಟ್ಟಿಲನ್ನು ಏರಿ ಸಾಧಕರು ಆಗ್ತಾರೆ. ಅಂಥವರು ಕರ್ನಾಟಕದ ಕುಬೇರರು ಇದ್ದಾರೆ. ಅಂತಹ ಕರ್ನಾಟಕದ ಕುಬೇರರಲ್ಲಿ ಕೆಲವರ ಬಗ್ಗೆ ನಾನು ಇವತ್ತು ಹೇಳೋ ಪ್ರಯತ್ನ ಪಡ್ತೀನಿ. ಅಜೀಂ ಪ್ರೇಮ್ಜಿ, ಅಜೀಂ ಅಸೀಂ ಪ್ರೇಮ್ಜಿ ಜುಲೈ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಹುಟ್ಟಿದ್ದು. ಭಾರತದ ಪ್ರಖ್ಯಾತ ಉದ್ಯಮಿ, ಇಂಜಿನಿಯರ್ ಅವರು. ವಿಪ್ರೋ ಲಿಮಿಟೆಡ್ ಕಂಪ್ನಿಯ ಮುಖ್ಯಸ್ಥರು, ಸಂಸ್ಥಾಪಕ ಅಧ್ಯಕ್ಷರು, ಭಾರತದ I T ಉದ್ಯಮದ ಪವರ್ಫುಲ್ ವ್ಯಕ್ತಿ, ನಮ್ಮ ಕರ್ನಾಟಕದವರು. ಪದ್ಮ ವಿಭೂಷಣ ಪ್ರಶಸ್ತಿ ಪಡೆದಿದ್ದಾರೆ. ಇವರ ಒಟ್ಟು ಸಂಪತ್ತು ಬರಾಬರಿ ಎಂಬತ್ತೆರಡು ಸಾವಿರದ ಎಂಟುನೂರು ಕೋಟಿ. ಮತ್ತೊಬ್ಬರು ಎನ್ ಆರ್ ನಾರಾಯಣ್ ಮೂರ್ತಿ. ಇವ್ರ ಹೆಸರು ಯಾರಿಗೆ ಗೊತ್ತಿಲ್ಲ ಹೇಳಿ? ಕರ್ನಾಟಕದಲ್ಲಿ ಎಲ್ಲರಿಗೂ ಗೊತ್ತೇ ಇದೆ. ಇನ್ಫೋಸಿಸ್ ಕಂಪನಿಯ ಸಂಸ್ಥಾಪಕರು, I T ಕ್ಷೇತ್ರದ ದಿಗ್ಗಜ, ಹಲವಾರು ಉದ್ಯಮ ಸಂಸ್ಥೆಗಳು, ಉನ್ನತ ವಿದ್ಯಾ ಸಂಸ್ಥೆಗಳು ಇವರ ತೆಕ್ಕೆಯಲ್ಲೇ ಇದೆ. ಇವರು ಕೂಡ ಬಡತನದಿಂದ ಅವರ ವ್ಯಾಪಾರ ವ್ಯವಹಾರವನ್ನು ಶುರು ಮಾಡಿ ಇವತ್ತು ಕರ್ನಾಟಕದ ಅತಿ ದೊಡ್ಡ ಶ್ರೀಮಂತರಲ್ಲಿ ಒಬ್ಬರಾಗಿದ್ದಾರೆ. ಜೊತೆಗೆ ಭಾರತದಲ್ಲಿಯೇ I T ಕ್ಷೇತ್ರದಲ್ಲಿ ಅತಿ ಹೆಚ್ಚು ಸಾಧನೆ ಮಾಡಿರುವ ಕಂಪನಿ ಇನ್ಫೋಸಿಸ್. ಇವರ ಒಟ್ಟು ಸಂಪತ್ತು ಮೂವತ್ತೆರಡು ಸಾವಿರದ ನೂರ ತೊಂಬತ್ತು ಕೋಟಿ. ಇನ್ನೊಬ್ರು ಸಾಧಕರ ಹೆಸರು ಹೇಳೋದಕ್ಕೆ ಮೊದಲು ಅವ್ರು ಕಟ್ಟಿದ ಸಂಸ್ಥೆ ಹೆಸರು ಹೇಳ್ತೀನಿ, ಅದು ನಿಮ್ಗೆಲ್ಲ ಗೊತ್ತೇ ಇದೆ, ಬೈಜೂಸ್. ಹಾಗಾದ್ರೆ ಈಗ ನಿಮ್ಗೆ ಅರ್ಥ ಆಯ್ತಲ್ವಾ, ಶಿಕ್ಷಣ ಜಗತ್ತಿನಲ್ಲಿ ಕ್ರಾಂತಿ ಮೂಡಿದ ಕ್ರಾಂತಿ ಮೂಡಿಸಿದ ರವೀಂದ್ರನ್ ಹಾಗೂ ದಿವ್ಯಾ ಗೋಕುಲ್ನಾಥ್ ವಾಣಿಜ್ಯೋದ್ಯಮಿಗಳು, ಶಿಕ್ಷಣ ತಜ್ಞರು. ಇವರ ಒಟ್ಟು ಸಂಪತ್ತು ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತು ಕೋಟಿ ರೂಪಾಯಿ. ಇನ್ನು ನೀವೆಲ್ಲ ಕೇಳೇ ಇರ್ತೀರಾ, ಎಸ್ ಗೋಪಾಲ್ ಕೃಷ್ಣನ್, ಸೇನಾಪತಿ ಗೋಪಾಲ್ ಕೃಷ್ಣನ್ ಅಂತಾನೆ ಇವರು ಫೇಮಸ್. ಇವರು ಭಾರತೀಯ ಬಿಲೇನಿಯರ್ ಉದ್ಯಮಿ, ಪ್ರಪಂಚದ I T ಕ್ಷೇತ್ರದ ಪ್ರಭಾವಿ ವ್ಯಕ್ತಿ. ಇವರು ಕೂಡ ನಮ್ಮ ಕರ್ನಾಟಕದವರೇ. ಹಾಗೆ ಇವರು ಮೊದಲು ಸೇವೆ ಸಲ್ಲಿಸಿದ್ದು ಇನ್ಫೋಸಿಸ್ನ ಸಹ ಸಂಸ್ಥಾಪಕರಲ್ಲಿ ಒಬ್ಬರಾಗಿ. ಇವರ ಆಸ್ತಿ ಸರಿಸುಮಾರು ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತೆರಡು ಕೋಟಿ. ದಿಟ್ಟ ಮಹಿಳೆ ಹೆಸರಂತೂ ನಾವು ಹೇಳಲೇಬೇಕು, ಕಿರಣ್ ಮಜುಂದಾರ್ ಶಾ, ಬಯೋಕಾನ್ ಸಂಸ್ಥೆಯ ಸಂಸ್ಥಾಪಕರು. ನಿಮಗೆ ಗೊತ್ತಿರಲಿ, ಇವ್ರು ಶುರು ಮಾಡಿದ್ದು ಅವರ ಆ ಸಂಸ್ಥೆಯನ್ನ ಅವರ ಕಾರ್ ಶೆಡ್ನಲ್ಲಿ ಕೇವಲ ಹತ್ತು ಸಾವಿರ ರು ಬಂಡವಾಳದಿಂದ. ವೈದ್ಯಕೀಯ ಕ್ಷೇತ್ರದಲ್ಲಿ ಹಲವು ಪ್ರತಿಷ್ಠಿತ ಉತ್ಪನ್ನಗಳನ್ನು ತಯಾರಿಸ್ತಾರೆ. ಬಯೋಕಾನ್ ಕಂಪನಿ ಇವತ್ತಿನ ದಿವಸ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ದೇಶ ವಿದೇಶಗಳಲ್ಲೂ ಕೂಡ ಪ್ರಖ್ಯಾತಿಯನ್ನು ಹೊಂದಿದೆ. ಬಯೋಕಾನ್ ಅಂದ್ರೆ ಆ ಟೆಕ್ನಾಲಜಿ, ಆ ಒಂದು ಸಂಸ್ಥೆ ಇದೆಯಲ್ಲ, ಅದ್ರ ಬಗ್ಗೆ ನಮ್ಮ ಕರ್ನಾಟಕದ ಹೆಮ್ಮೆ ಅಂತಾನೆ ಹೇಳ್ಬೋದು. ಇವತ್ತು ಇವರ ಆಸ್ತಿ ಮೌಲ್ಯ ಇಪ್ಪತ್ತೆಂಟು ಸಾವಿರದ ಎಂಟುನೂರ ಅರವತ್ತು ಕೋಟಿ ರೂಪಾಯಿ. ಹಾಗೆ ಮತ್ತೊಬ್ಬರು ಕರ್ನಾಟಕದ ಹೆಮ್ಮೆಯ ವ್ಯಕ್ತಿ ನಂದನ್ ನೀಲ್ಕಣಿ. ಅವ್ರ ಬಗ್ಗೆ ಗೊತ್ತಲ್ಲ, ಭಾರತದ ವಿಶಿಷ್ಟ ಗುರುತು ಪ್ರಾಧಿಕಾರ ಆಧಾರ್ ಕಾರ್ಡ್ ಅದರ ಅಧ್ಯಕ್ಷರು ಆಗಿದ್ರು. ಇವರು ಕೂಡ ಇನ್ಫೋಸಿಸ್ ಕಂಪನಿಯಲ್ಲಿ ಕೆಲಸ ಮಾಡಿದ್ರು. ಅವರ ಒಟ್ಟು ಸಂಪತ್ತು ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತು ಕೋಟಿ. ಇನ್ನು ಎರಡ್ ಸಾವಿರದ ಹತ್ತರಲ್ಲಿ ಜರೋದಾ ಕಂಪನಿ ಓಪನ್ ಮಾಡಿದ ನಿಖಿಲ್ ಕಾಮತ್ ಅವ್ರ ಬಗ್ಗೆ ನಿಮ್ಗೆಲ್ಲ ಗೊತ್ತಿರಲೇಬೇಕು. ಅವರು ಶೇರ್ ಮಾರ್ಕೆಟು, ಸ್ಟಾಕ್ ಬ್ರೋಕರೇಜು ಈ ಥರ ಪ್ರಾರಂಭಿಸಿದ್ದು. ಅದು ಇವತ್ತು ಒಂದು ಕೋಟಿಗೂ ಹೆಚ್ಚು ಗ್ರಾಹಕರನ್ನು ಹೊಂದಿದ್ದಾರೆ. ಅವರ ಒಟ್ಟು ಸಂಪತ್ತು ಇಪ್ಪತ್ತು ಸಾವಿರ ಕೋಟಿಗೂ ಹೆಚ್ಚು.
ಸ್ನೇಹಿತರೆ, ಸಂಬಂಧಿಕರ ಸಹಾಯದಿಂದ ರಿಯಲ್ ಎಸ್ಟೇಟ್ ಕಂಪನಿ ಶುರು ಮಾಡಿದ್ದ ಎಂಬಾಸಿ ಗ್ರೂಪ್ ಇದರ ಮಾಲೀಕ ಜಿತೇಂದ್ರ ವೀರ್ವಾನಿ ಇವರು ರಿಯಲ್ ಎಸ್ಟೇಟ್ ಕಂಪನಿ ಒಟ್ಟು ಸಂಪತ್ತು ಹದಿನೇಳು ಸಾವಿರದ ಏಳ್ನೂರ ಅರವತ್ತು ಕೋಟಿ ಇವತ್ತಿಗೆ ಇಟ್ಕೊಂಡಿದ್ದಾರೆ. ಇವರೆಲ್ಲರೂ ನಮ್ಮ ಕರ್ನಾಟಕದವರು, ಕರ್ನಾಟಕದ ಹೆಮ್ಮೆ. ಕರ್ನಾಟಕದಲ್ಲಿ ಅದೆಷ್ಟೋ ಕೋಟಿ ಕೋಟಿ ಹಣಗಳನ್ನ ಇವತ್ತು ಕೂಡ ಇನ್ವೆಸ್ಟ್ ಮಾಡಿ ಸಾಕಷ್ಟು ಜನಗಳಿಗೆ ಕೆಲಸವನ್ನು ಕೊಟ್ಟು ಈ ಥರ ದೊಡ್ಡ ದೊಡ್ಡ ಉದ್ಯಮಿಗಳು, ಹೂಡಿಕೆದಾರರು ನಮ್ಮ ನಿಮ್ಮ ನಡುವೆ ನಮ್ಮ ಕರ್ನಾಟಕದಲ್ಲಿದ್ದಾರೆ. ಅವರೆಲ್ಲರ ಸಹಕಾರ ಮತ್ತು ಅವರೆಲ್ಲರ ಒಂದು ಆ ಶ್ರಮ ಪರಿಶ್ರಮ ಏನಿದೆ, ಇವತ್ತು ನಮ್ಮ ಕರ್ನಾಟಕ ಅತಿ ಹೆಚ್ಚು ಟ್ಯಾಕ್ಸ್ ಪೇ ಮಾಡುವ, ಜಿ ಎಸ್ ಟಿ ಕಟ್ಟುವ ರಾಜ್ಯ ಆಗಿದೆ. ಅಂತಹ ಕರ್ನಾಟಕದಲ್ಲಿ ಇರುವ ನಾವೆಲ್ಲರೂ ಧನ್ಯ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.